ದಾವಣ ಮಾಡಕ್ಕೆ ಸಿದ್ಧವಾಗಿದೆ ಅಂತ ನಮ್ಮ ಹಿರಿಯರಾದಂಥ ವೆಂಕಟೇಶನ್ ಅವರು ಹೇಳಿದ್ದಾರೆ ಇನ್ನು ಅದನ್ನು ನಾನು ಆ ಪ್ರಸ್ತಾವನೆ ಮಾಡೋಕ್ಕಾಗಲ್ಲ ಯಾಕಂದ್ರೆ ಇಲ್ಲಿ ಮೂವತ್ತು ಪಂಚಾಯತಿಯಿಂದ ದಲಿತ ಮುಖಂಡರೆಲ್ಲ ಸ್ನೇಹಿತರೆಲ್ಲ ಬಂದಿದ್ದೀರಾ ತಮ್ಮ ಹತ್ರ ಒಂದು ಎರಡು ನಿಮಿಷ ಮಾತಾಡಬೇಕಾಗತ್ತೆ ಪರ್ಸನಲ್ ಆಗಿ ಯಾಕಂದ್ರೆ ಈ ವೇದಿಕೆಯಲ್ಲಿ ಮಾತಾಡೋಕ್ಕಾಗಲ್ಲ ಇದು ಮುಂದ ಮೇಲೆ ನಾವು ಮಾತಾಡೋಣ ಡೇವಿಟ್ ಯಾರು ಹೋಗ್ಬಾರ್ದು ಅಂತ ಹೇಳ್ತಾ ಏನಿವತ್ತು ಪ್ರೆಸ್ ಮೀಟ್ ಕರೆದಿರೋ ವಿಚಾರದಲ್ಲಿ ನಾವು ಮೂವತ್ತು ಪಂಚಾಯತ್ ಬಂದಿದ್ದಾಗ ಬಂದಿರ್ತಕ್ಕ ಪ್ರತಿಯೊಬ್ಬರು ಮಿತ್ರರಲ್ಲೇ ನಾನು ಮನವಿ ಮಾಡೋದಿಷ್ಟೇ ಇವತ್ತು ನಮ್ಮ ಅಳಿವಿ ಉಳುವಿನ ಪ್ರಶ್ನೆ ಬಂದಿದೆ ಏನಂದ್ರೆ ಸಂವಿಧಾನವನ್ನ ಕಿತ್ತಾಗ್ಬೇಕು ಇದನ್ನ ನಾವು ಒಂದ್ಸರ್ತಿ ಹಿಂದೆ ಹೋಗಿ ನೋಡಿದ್ರೆ ಹತ್ತು ವರ್ಷದಿಂದ ಅವನು ಯಾರು ಹೆಗಡೆ ಅಂತ ಅನಂತ್ ಕುಮಾರ್ ಹೆಗಡೆ ಮತ್ತೆ ಲಾ ಐದು ಸರ್ತಿ ಎಂ ಪಿ ಆಗಿರೋ ಲಾಲ್ ಸಿಂಗ್ ಅನ್ನೋನು ಮತ್ತೆ ಜ್ಯೋತಿ ಮಿರ್ದಾ ಮಿರ್ಧಾ ಮೊನ್ನೆ ಎಂಪಿ ಮಿರ್ದಾ ಮಿರ್ಧಾ ಇವರು ಕಾ ಇವರೆಲ್ಲ ಏನ್ ಮಾಡ್ತಾ ಇದೆಂದ್ರೆ ಪ್ರತಿ ಸಲ ಅವ್ರು ಒಂದೇ ಪದ ಹೇಳ್ತಾ ಇರೋದು ನಮ್ಗೆ ನಾನೂರು ಸೀಟ್ ಬಂದ್ರೆ ಸಂವಿಧಾನವನ್ನು ಕಿತ್ತಾಕ್ತಿವಿ ನಮ್ಮ ಮನದನ್ನು ಶಾಸ್ತ್ರದ ಸಂವಿಧಾನವನ್ನು ತರ್ತೀವಿ ಅನ್ನೋ ಪದ ಹೇಳ್ತಾ ಇದ್ದಾರೆ ಹಾಗಾಗಿ ನಾವೆಲ್ಲ ಎಚ್ಚೆತ್ಕೋಬೇಕು ಎಲ್ಲ ದಲಿತ ಹಿಂದುಳಿದ ಅಲ್ಪಸಂಖ್ಯಾತ ಎಲ್ಲಾ ಜನಾಂಗದವರು ದಯವಿಟ್ಟು ಇದನ್ನು ಅರ್ಥ ಮಾಡ್ಕೊಂಡು ಮನೆ ಮನೆ ನಮ್ಮ ಮುಂದಿನ ಪೀಳಿಗೆ ಏನಾದ್ರೂ ಮುಂದೆ ಬರಬೇಕು ನಾವ್ ಇರಬೇಕಾದ್ರೆ ಒಂದು ಗ್ರಾಮ ಪಂಚಾಯತಿ ಮೆಂಬರ್ ಆಗಿರ್ಬೋದು ಮಕ್ಕಳಿಗೆ ಹತ್ತು ವರ್ಷದಿಂದ ಕಾಲರ್ಶಿಪ್ ಬರ್ತಾ ಇಲ್ಲ ಅದು ನಮ್ಗೆ ಅರ್ಥ ಆಗ್ತಾ ಇಲ್ಲ ಇನ್ನೂನು ಯಾಕ ಯಾಕೆ ಬರ್ತಾ ಇಲ್ಲ ಕೇಳ್ತಾ ಇದೀವಾ ಯಾಕಂದ್ರೆ ಹಿಂದ್ಗಡೆಯಿಂದನೇ ನಮ್ ಕತ್ರಿ ಹಾಕೊಂಡ್ ಬರ್ತಾ ಇದಾರೆ ಇದಕ್ಕೆಲ್ಲ ಉತ್ತರ ಕೊಡ್ಬೇಕಾದ್ರೆ ಇಪ್ಪತ್ತಾರನೇ ತಾರೀಕು ಬರೋ ಎಲೆಕ್ಷನ್ ಅಲ್ಲಿ ನಾವು ಮತದಾನ ಹಕ್ಕು ಅಂಬೇಡ್ಕರ್ ಕೊಟ್ಟಿರೋ ಮತದಾನ ಹಕ್ಕದಿಂದ ಕಾಂಗ್ರೆಸ್ ಅನ್ನು ಬಿಜೆಪಿ ಬಿಜೆಪಿಯನ್ನು ಸೋಲ್ಸ್ಬೇಕು ಯಾಕಂದ್ರೆ ಜೆ ಡಿ ಎಸ್ ಅಂತ ಎಲ್ಲಾದ್ರೂ ನಾವು ಮಾಡಿದ್ರೆ ಬಿಜೆಪಿ ಜೆ ಡಿ ಎಸ್ ಒಂದೇ ನಾನದ ಎರಡು ಮುಖಗಳು ಹಾಗಾಗಿ ನಾವ್ ಎಚ್ಚ ಎಚ್ಚೆತ್ಕೊಂಡು ಎಲ್ರಿಗೂ ಮತ ನಮ್ಮ ಅಹ್ ಹಲ್ಲಿ ಹಲ್ಲಿಯಲ್ಲಿನೂ ಕೇರಿ ಕೇರಿಯಲ್ಲಿನೂ ನಾವು ಪ್ರಚಾರ ಮಾಡ್ಬೇಕಾಗಿದೆ ಈ ಪಾಂಪ್ಲೆಟ್ ಇಲ್ಲಿ ತುಂಬಾ ಅದ್ಭುತವಾಗಿ ಅಹ್ ಮಾಡ್ಕೊಂಡು ಬಂದಿದ ನಮ್ಮ ರಾಜ್ ಕಂಪಿ ಅವರು ಹಾಗಾಗಿ ಇದ್ರಲ್ಲಿರೋ ಅಂಶಗಳನ್ನ ನಮ್ಮ ಮಕ್ಕಳಿಗೆ ಹೇಳಿ ಮಕ್ಕಳ ಕೈಯಲ್ಲಿ ಕೊಟ್ಬಿಟ್ಟು ಇದನ್ನ ಓದುವಂತ ಒಂದು ಮನೆ ಮನೆ ತಾನು ಒಂದೊಂದು ಪಾಂಪ್ಲೆಟ್ ಇಟ್ಕೊಂಡು ನಿಮ್ಮ ಅದೇ ಮನೆಯಲ್ಲಿ ಓದಿರೋ ಮಗು ಕೈಗೆ ಕೊಟ್ಟು ಇದ್ರಲ್ಲಿ ಏನಿದೆ ನಾವೇನ್ ಮಾಡ್ಬೇಕನ್ನ ಅರ್ಥ ಮಾಡ್ಬೇಕಂತ ಹೇಳ್ತಾ ಈ ವಿಚಾರದಲ್ಲಿ ನನ್ನನ್ನು ಕರೆದು ಎರಡು ಮಾತಾಡಕ್ಕೆ ಅವಕಾಶ ಕೊಟ್ಟ ಎಲ್ರಿಗೂ ಒಂದಿಸ್ತಾ जय भीम जय जब भारत